ಒಂದು ಹಾಲಿನ ಹೌದಾಯಿತ್ತು, ಹಾಲು ತುಂಬಿದ್ರು. ಅದು ಹೀಗಿರೋದೊಂದು ಹೌದಾ, ಅದರಾಗ ಹಾಲು ತುಂಬಿದ್ರು. ಪೂರ್ಣ ತುಂಬಿರ್ಲಿಲ್ಲ, ಮ್ಯಾಲ ಒಂದಿಷ್ಟು ಒಂದು ಗೇಣ ಜಾಗ ಉಳಿದಿತ್ತು. ಅದು ಸಾಯಂಕಾಲ ರಾತ್ರಿ ಹಾಲದನ್ನ ತುಂಬಿ ಆ ಅದಕ್ಕ ಅದ ತುಂಬಿ ಅವರು ಅದು ಹೆಪ್ಪಾಕಿ ಹೆಪ್ಪಾಕಿದ್ರು. ಅದನ್ನ ತುಂಬಿ ಅವರು ಮಲ್ಕೊಂಡ್ರು. ಒಂದ್ ಎರಡು ಕಪ್ಪೆ ಹರ್ಕೋತ್ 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 ಬಂದು ಕಪ್ಪೆಗಳು. ಅವಕ್ಕ ಇದ್ರ ವಾಸನ ಹತ್ತಲ್ಲ, ಅವು ಒಳಗ ವಿಚಾರ ಮಾಡ್ಲಿಲ್ಲ, ಹೊರಗೆ ಹೆಂಗ ಬರೋದಂತ ವಿಚಾರ ಮಾಡ್ಲಿಲ್ಲ, ಒಳಗ ಜಿಗದು. ಹಂಗ ನಾವು ಹಂಗ ಮುಂದೆ ಏನ ಇದರಿಂದ ಹೊರಗೆ ಬರೋದು ಹೆಂಗ ಅಂತ ಗೊತ್ತಾಗ ಗೊತ್ತು ಮಾಡ್ಕೊಂಡು ಒಳಗ್ ಹೋಗಬೇಕಲ್ಲ, ಹಂಗಾಗೋದೇ ಇಲ್ಲ. ಅಭಿ ಅಭಿಮನ್ಯುವಿನ ಹಂಗ ಒಳಗ್ ಹೊಕ್ಕೇವಿ, ಹೊರಗ್ ಬರೋದೇ ಗೊತ್ತಿಲ್ಲ. ಇಲ್ಲೇ ಚಕ್ರವ್ಯೂಹ ಮಾಡಿದರು, ಒಳಗ್ ಹೋಗೋದು ಗೊತ್ತಿತ್ತು ಯಾರಿಗೆ? ಅಭಿಮನ್ಯುವಿಗೆ. ಆದ್ರೆ ಹೊರಗೆ ಬರೋದು ಗೊತ್ತಿರ್ಲಿಲ್ಲ. ಅದು ಅರ್ಜುನಿಗೆ ಒಬ್ಬಗ ಗೊತ್ತಿತ್ತು. ಅದಕ್ಕವ ಬೇಕಾದಲ್ಲಿ ಹೋಗ್ತಿದ್ದ, ಹೊರಗೆ ಬರ್ತಿದ್ದ. ನಮ್ಮದು ಹಂಗಾಗೋದಿಲ್ಲ, ಒಳಗೆ ಹೋಗೋದು ಗೊತ್ತದ, ಹೊರಗೆ ಬರೋದಿಲ್ಲ. ಎಂಬತ್ತಾದ್ರೂ ಹೊರಗೆ ಬರಂಗಿಲ್ಲ, ತೊಂಬತ್ತಾದ್ರೂ ಹೊರಗೆ ಬರಂಗಿಲ್ಲ. ಅದು ಏನು ಮಾಡೋದು? ಹಿಂಗ ಒಮ್ಮೊಮ್ಮೆ ಆ ವಸ್ತು ನೋಡಿ ಅದ ತಲೆಯಾಗ ತುಂಬಿ ಗದ್ದಲಾಗಿ ಒಳಗ ಹೋಗ್ತೇವಿ, ಹೊರಗೆ ಬರಕ್ಕಾಗೋದಿಲ್ಲ. ಅವು ಎರಡು ಕಪ್ಪಿಗೆ ಹಂಗ ಆಯ್ತು. ಒಳಗ ಜಿಗುದು ಜಿಗುದು ಮಸ್ತಾಗಿ ಹಾಲು ಕುಡ್ದು ಮುಂದೆ ಹೆಂಗ ಹೊರಗೆ ಹೋಗೋದು ಹೆಂಗ ವಿಚಾರ ಮಾಡಕ್ ಶುರು ಮಾಡಿದು. ಎಲ್ಲಾ ಕಡೆ ತಿರುಗಾಡಿದು, ಎಲ್ಲಿ ದಾರಿ ಇರ್ಲಿಲ್ಲ. ಕಂಠ ಒಂದು ಗೇಣ ಇನ್ನ ಜಿಗಿಬೇಕಾದರೂ ಸಹಿತ ಕೆಳಗ ಕಾಲಿಗೆ ಒಂದಿಷ್ಟು ಗಟ್ಟಿತನ ಬೇಕಲ್ಲ, ಆಧಾರ ಬೇಕು. ಆ ಹಾಲ್ನಾಗ ಅದು ದ್ರವ, ಅದರಾಗ ಆಧಾರ ಇಲ್ಲ, ಜಿಗಿ ಹೆಂಗ್? ಅದಕ್ಕೆ ತಿರುಗಾಡದು ನೋಡ್ದು ಕೊನೆಗೆ ಅನಸ್ತವಕ ಇದೇನು ದ- ಜಾಗ ಅಂತೂ ಇಲ್ಲ. ಅದಕ್ಕೆ ಅದ್ರಾಗ ಒಂದು ಕಪ್ಪಿ ಅಂತೂ ಮುಗಿತು, ನಾಳೆ ಮುಂಜಾನೆ ಆದ್ರೂ ಸಾಯೋದದ. ಅವ ಬಂದು ಹೊಡೆದೇ ಹೊಡಿತಾನೆ ಯಾವರೇ ಬಂದು. ಅದಕ್ಕೆ ಅವನ ಕೈಯಾಗ ಸಿಕ್ಕ ಸಾಯೋದಕ್ಕಿಂತ ನಾನೇ ಮನಸ್ಸಾ ಮುಳುಗಿ ಬಿಟ್ರಾಯ್ತು ಅಂತ ತಿಳ್ಕೊಂಡು ಗಟ್ಟಿ ಜೀವ ಮಾಡ್ತು. ಅದಕ್ಕೆ ಮುಳುಗಾಕ ಖಾಯಂ ನೀನು ಪ್ರಾಣನೇ ಹೋಗ್ತದೆ, ಇನ್ಯಾಕೆ ಉಳಿಯೋದು? ಅವಾಗ ಎರಡನೇದ್ ಹೇಳ್ತು, ಹಂಗ್ ಮಾಡ್ಬೇಡು, ಸ್ವಲ್ಪ ಆಶೆ ಇರ್ಬೇಕು ಮನುಷ್ಯಾಗ.
ಸ್ವಲ್ಪ ಆಶಾ ಇರಬೇಕು. ಸಾಯ್ಬೇಕು ಅನಿಸ್ಬಾರ್ದು, ಬಂದೇವಿ ಅಂದ ಬಳಕ ಬದುಕಬೇಕು ಅನಿಸ್ಬೇಕು. ಇನ್ನ ಎಂಟ ಒಂಬತ್ತು ತಾಸದವ, ಈಗ ಯಾಕೆ ಸಾಯೋದು ಅಂತದು. ಎಂಟು ತಾಸು ಅವಕಾಶ ಸಿಕ್ಕದ ಬಿಡಬಾರ್ದು ಬದುಕೋದು ಅಂತೂ. ಅದು ಮೊದಲನೇದ್ದಂತೂ ಹುಚ್ಚದೆ ನೀನು. ಎಂಟು ತಾಸ ತ್ರಾಸ ಪಟ್ಟು ಎಂಟು ತಾಸ ಬರೇ ಇಸಾಡಿ ಮಾಡಿ ತ್ರಾಸ್ ತಗೊಂಡು ಸಾಯೋದಕ್ಕಿಂತ ಈಗ ಸತ್ರ ಆರಾಮಂತು. ಅದು ಇದ ಎರಡು ತರ ಜನ ಇರೋದು ಜಗತ್ನ್ಯಾಗ. ಮುಂದ ಆಗೋದದ ಅತ್ತ ಹಿಂದ ಮುಳುಗವ್ರು ಕೆಲವರು, ಅನ್ನ ಅಷ್ಟು ದೂರದಲ್ಲ ಬದುಕೋಣ ಅಂತ ಬದುಕವ್ರು ಕೆಲವರು. ಇನ್ನ ಹತ್ತು ಈಗ ಆಗೋದಲ್ಲೇನು, ಕೈ ನೋಡ್ತಾರೆ, ತೋರಿಸ್ತೇವಲ್ಲ, ಕೈ ತೋರಿಸ್ತೇವಿ, ಎಷ್ಟು ವರ್ಷ ಅಂತ ಕೇಳ್ತೇವಿ. ಅವ ಹೇಳ್ತಾನ ಇನ್ನ ಐದು ವರ್ಷ. ಏನು ಇವಂದು ಆಯುಷ್ ಐದು ವರ್ಷ ಮುಗೀತು. ಈಗ ಐದು ವರ್ಷದಾಗ ಸಾಯ್ತೇನಿ ಅಂತ ತಲ್ಯಾಗ ಹೋಗ್ತಲ್ಲ, ಎದ್ರು ಅದೇ ಕುಂತ್ರು ಅದೇ, ಇನ್ನೇನಪ್ಪ ಸಾವು ಬಂತು, ಇನ್ನ ಐದು ವರ್ಷ ಹೆಂಗದ. ಈಗ ಕೈ ಕಾಲು ಹೋಗ್ತಾವ, ಈಗ ಹಾರ್ಟ್ ಸ್ಟಾಪ್ಸ್ ಬೀಟಿಂಗ್. ಹಂಗ ಇದು ಕಪ್ಪಿಗಾಯ್ತು. ಇನ್ನೇನು ಬೇಡಪ್ಪ, ನೀನು ಬರೀ ತಿರುಗಾಡಿ ತಿರುಗಾಡಿ ನಾಳೆ ನೀನು ಅಲ್ಲಿಗೆ ಬರವ, ನಾನು ಈಗ ಹೋಗ್ತೀನಿ ಅಂತ ಮುಳುಗಿ ಹೋಯ್ತು. ಇದು ಮ್ಯಾಲಿತ್ತಲ್ಲ, ಹೋಗ್ಲಿ ಬಿಡು ಅಂತ, ನನಗಿನ್ನೂ ಎಂಟು ತಾಸದಾವ ಅಂತದು ತಿರುಗಾಡಕ್ ಶುರು ಮಾಡ್ತು. ಒಳಗ ತಿರುಗಾಡ್ತು ತಿರುಗಾಡ್ತು ತಿರುಗಾಡ್ತು, ಉತ್ಸಾಹ ಇನ್ನೇನು ಸ್ವಲ್ಪ ಅದ, ಅಷ್ಟ್ರಾಗ ಮಸ್ತಾಗಿ ಬದುಕಬೇಕು. We have to celebrate the life. It may be short or long. ಎಷ್ಟು ದಿವಸ ಆದ್ರೇನು, ಎಷ್ಟು ತಾಸಾದ್ರೇನು, ಏನು ಒಂದು ಕ್ಷಣ ಕ್ಷಣ ಅದ, ಅದನ್ನ ಆನಂದ ಪಡೋದು ಅಂತೂ, ಉತ್ಸವ ಮಾಡಿ ಬಿಡೋದಂತೂ. ಅದಕ್ಕೆ ಮಸ್ತಾಗಿ ಈಶಾಡಕ್ ಶುರು ಮಾಡ್ತು. ಜೋರು ಜೋರಾಗಿ ಶಕ್ತಿ ಇತ್ತಲ್ಲ, ಈಶಾಡಕ್ ಶುರು ಮಾಡ್ತು. ಹಾಲು ಕುಡಿತು, ಈಶಾಡ್ತು ಈಶಾಡ್ತು. ಜೋರಾಗಿ ಈಶಾಡೋದರಿಂದ ಒಂಥರ ಅದು ಏನಾಯ್ತು, ಕಡ್ದಂಗಾಯ್ತು ಹಾಲು. ಕಪ್ಪಿ ಎಂಟು ತಾಸು ಈಶಾಡಿದ್ರ ಹಾಲು ಹಂಗ್ಯಾಂಗ ಉಳಿತದ? ಅದು ಹೆಪ್ಪುಗಟ್ತು, ಮ್ಯಾಲ ಕೆನಿ ಬಂತು, ಬೆಣ್ಣಿ ಕೆನಿ ಬಂತು, ಬೆಣ್ಣೆ ಗಟ್ಟಿ ಬೆಣ್ಣೆ ತೇಲಕ್ ಶುರುವಾಯ್ತು. ಅದರ ಮ್ಯಾಲ ಕಪ್ಪಿ ಕುಂತು ನೋಡ್ತು, ಸ್ವಲ್ಪ ಗಟ್ಟದ ಅಂತ ಗೊತ್ತಾತು, ಜಿಗಿತು ಮ್ಯಾಲ. ಆಶಾ ಹಂಗದ ಜೀವನ ಉತ್ಸಾಹ ಇತ್ತಂದ್ರೆ ಏನರೇ ಆಗ್ತದ, ಬದುಕೋದಕ್ಕಾಗಿ ಏನಾದರೂ ಆಸರ ಬರ್ತದ. ಹೋಗಬಾರ್ದು. ಸ್ವಲ್ಪ ಹಾನಿಯಾದ ಕೂಡಲೇ ಎದೆ ಒಡ್ಕೋಬಾರ್ದು. ಇದು ಗೃಹಸ್ಥನ ಲಕ್ಷಣ. ಯಾರು ಹೇಳ್ತಾರೆ? ಶ್ಯಾಮಲಾದೇವಿ. ಮನೆಯೊಳಗ ಮನಿ ಮ ಜನ ಹೆಂಗಿರ್ಬೇಕು ಅಂದ್ರೆ ಪ್ರಾಣ ಕಳ್ಕೋಬಾರದು, ಆಶಾ ಬಿಡಬಾರದು, ಬದುಕಬೇಕು. ಏನೋ ಒಂದು ಆಧಾರ ಸಿಗ್ತದೆ, ನಮ್ಮ ಪ್ರಯತ್ನದಿಂದ ಒಂದು ಆಧಾರ ಸಿಗ್ತದೆ, ನಮ್ಮ ಉತ್ಸಾಹಕ್ಕ ಒಂದು ಆಧಾರ ಕಾಲಿಗೆ ಹತ್ತದ, ನಮ್ಮನ್ನ ಕಾಪಾಡ್ತದ ಒಂದು ದಿವಸ. ಹೆದರಬಾರದು. ಇದು ಮೊದಲನೇದ್ದು ಆಶಾ. ಇದು ಒಳಗಿರಬೇಕು. ಆಸೆಯ ದೀಪ ಉರಿತಿರಬೇಕು ಮನೆಗಳಲ್ಲಿ, ನಿರಾಸೆ ಆಗಬಾರದು. ಚೆನ್ನಾಗಿಲ್ಲ ಇದು. ಇದು ಮೊದಲನೇ ಲಕ್ಷಣ. ಯಾರ್ಯಾರು ಲಗ್ನ ಆಗಬೇಕಂತಾರ ಅವ್ರಿಗೆ ಇದನ್ನು ಹೇಳಬೇಕು. ನಿನಗ ನೂರು ವರ್ಷ ಬದುಕೋ ಇಚ್ಛಾ ಇದ್ರ ಆಗು, ಇಲ್ಲದೆ ಇದ್ರ ಬಿಟ್ಬಿಡು. ಬಡತನ ಬರೋದೇ, ಹಾನಿ ಹಳಿವು ಆಗೋದೇ, ಅವರು ಇವರು ಅಗಲೋದೇ, ಎಲ್ಲೇನು separation is there, loss is there, destruction is there. ಇಲ್ವೇನು? ಎಲ್ಲ ಇರೋದೇ. ಪ್ರಪಂಚ ಅಂದ್ರೆ ಹಾಗೆ. ಅಂಥದ್ರಾಗ ನಾನು ಬದುಕ್ತೇನೆ ಅಂತ ಅನ್ನೋದೊಂದು ಆಶೆಯ ದೀಪ ಉರಿಸಬೇಕು ಮನುಷ್ಯ. ಇದು ಮೊದಲನೇದ್ ಹೇಳಿದ್ಲು. ಇಂಥ ಆಶೆಯ ದೀಪ, ಆಶಾ ದೀಪ ಯಾವ ಮನೆಯಲ್ಲಿ ಉರಿತಾ ಇರ್ತದ ಸದೈವ, ಆ ಮನೆಯಲ್ಲಿ ಸಂತೋಷ ಇರ್ತದ. ಒಂದಾಯ್ತಲ್ಲ. ಎರಡನೇದ್ದು ಪ್ರತೀಕ್ಷಾ. ಏನೇ ಕೆಲಸ ಮಾಡಿದ್ರೆ ಅದರ ಪ್ರತಿಫಲ ನಿಶ್ಚಿತವಾಗಿ ಸಿಗ್ತದಂತ ಭಾವ ಇದ್ದಿರಬೇಕದ. ಸಿಗ್ತದೋ ಇಲ್ಲೋ, ಸಿಗ್ತದೋ ಇಲ್ಲೋ, ಫಲ ಸಿಗದಿದ್ರೆ ಹೆಂಗ ಮಾಡೋದು, ಹಿಂಗೆಲ್ಲ ವಿಚಾರ ಮಾಡಬಾರದು. ಕೆಲಸ ಮಾಡಂಗ ಮಾಡೋದು, ಫಲ ತಾನೇ ಸಿಗ್ತದಂತ ತಿಳ್ಕೊಂಡಿರಬೇಕು ಮನುಷ್ಯ. ಸ್ವಲ್ಪ ತಡ ಆಗೇ ಸಿಗ್ಬೋದು, ಸ್ವಲ್ಪ ಬೇಗನೆ ಸಿಗ್ಬೋದು, ಫಲ ಅಂತೂ ಸಿಕ್ಕೇ ಸಿಗ್ತದ. ಪ್ರತೀಕ್ಷಾ, we have to expect. ಪರಿ ಇರಬೇಕು, ಪ್ರತೀಕ್ಷಣ ಇರಬೇಕು. ನಮ್ದು ಎಲ್ಲ ಹೋಯ್ತಪ್ಪ, ಉಪಯೋಗ ಇಲ್ಲ, ನಾವ್ ಇಷ್ಟು ದುಡ್ದೆಲ್ಲ ಹಾಳಾಗಿ ಹೋಯ್ತು ಹಿಂಗ ಅನಬಾರದು. ಫಲ ಸಿಕ್ಕೇ ಸಿಗ್ತದೆ, ಸ್ವಲ್ಪ ತಡ ಅಷ್ಟೆ. ಪ್ರತೀಕ್ಷಾ, ಪ್ರತೀಕ್ಷಾ ಅಂತ ಇಲ್ಲೇನ್ ಒಬ್ಬ ಒಂದು ಮನೆ ಕಟ್ತಾನೆ. ಮನೆ ಕಟ್ಟಬೇಕಾದ್ರೆ ಈಗ ನಂಗ ಒಂದ್ ತಿಂಗಳದಾಗ ಮನೆ ಕಟ್ಟಕ್ ಆಗೋದಿಲ್ಲ. ಹಿಂದಕ್ಕ ಮನಿ ಕಟ್ ನೋಡು ಅಂತಿದ್ರು. ಹೆಂಗ ಅವ್ರ ಹೆದರಿಕೆ ಹೆಂಗ, ಮನಿ ಕಟ್ಟಿ ನೋಡು ಅಂದ್ರು. ಮದ್ವೆ ನೋಡು. ಅವೇನು ಯಾದಿ ಶಾದಿ ಮದುವೆಗಳಲ್ಲ ಹಿಂದಕ್. ಒಮ್ಮೆ ಮದುವೆ ಮಾಡಿದ್ರೆ ಊರಾಗ ಯಾರು ತಮ್ ತಮ್ಮ ಮನ್ಯಾಗ ಊಟನೇ ಮಾಡಂಗಿಲ್ಲ. ಹಂಗ ಒಂದ್ ದಿವ್ಸ ಮಾಡಿದ್ರೆ ಮತ್ ಥರ್ಡ್ ಕ್ಲಾಸ್, ಎರಡ್ ದಿವ್ಸ ಮಾಡಿದ್ರೆ ಸೆಕೆಂಡ್ ಕ್ಲಾಸ್, ಮೂರ್ ದಿವ್ಸ ಮಾಡಿದ್ರೆ ಫಸ್ಟ್ ಕ್ಲಾಸ್ ಮದುವೆ. ಯಾಕೆ? ಮೂರ್ ದಿವ್ಸ ಆರಾಮ್. ಹಿಂಗ ಮೊದಲಿತ್ತು. ಅದಕ್ಕೆ ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತಿದ್ರು. ಹಾಗ ಒಂದು ಮನಿ ಕಟ್ಲಿಕ್ಕೆ ತಗೊಂಡ. ಬಹಳ ಕಷ್ಟಪಟ್ಟು ಕಷ್ಟಪಟ್ಟು ಸುಂದರವಾದ ಮನೆ ಕಟ್ಟೋ ಕಟ್ಟಕ್ ಪ್ರಾರಂಭ ಮಾಡಿದ. ಅವನ ಗೆಳೆಯರು ಹೇಳಿದರು, ಏನು ಮುದುಕಾಗಿದೆ, ಈ ಮನ್ಯಾಗ ಇರಾಮ ಯಾವಾಗಿನ್ನ, ಇನ್ನೇನು ಅನುಭವಿಸ್ತೀಯ? ನಾವ್ ಏನೇ ಮಾಡಿದ್ರು ಅದರ ಫಲ ಅನುಭವಿಸಬೇಕು, ಹಂಗಿರಬೇಕು ಅಂತ. ಅವಾಗ ಮುದುಕ್ ಹೇಳ್ದ, ನನಗೀಗ ಅರವತ್ತು, ನಾ ಏನ ನೂರ ಆಗೋ ತನಕ ಸಾಯೋದಿಲ್ಲ ಅಂದ. ಹತ್ತು ವರ್ಷ ಆಗಲಿ ಮನೆ ಕಟ್ಟಿ ಮುಂದೆ ಮೂವತ್ತು ವರ್ಷ ಬದುಕ್ತೀನಿ ಇದ್ರಾಗ ಅಂದ. ಪ್ರತೀಕ್ಷಾ ಹೆಂಗದ, ನಾನು ಅನುಭವಿಸೇ ತೀರ್ತೇನೆ, ಹಂಗದೆ ನನ್ನ ಮನಸ್ಸು ಹೇಳ್ತದೆ, ನಾನು ನಿರೀಕ್ಷೆ ಮಾಡ್ತೇನೆ, ನಾನು ಮಾಡೋ ಕೆಲಸ ಅದು ಫಲ ಕೊಡದೆ ಹೋಗೋದಿಲ್ಲ ನನಗೆ ಅಂತ. ಹೆಂಗದ ಒಂದು ಫಲ ಕೊಟ್ಟೇ ಕೊಡ್ತದೆ. ಒಂದು ದಿವಸ ಆರಾಮಾಗಿ ಈ ಮನ್ಯಾಗ ಮಲ್ಕೋತೀನಿ, ಆನಂದವಾಗಿ ಕೆಲವು ವರ್ಷ ಬಾಳ್ತೀನಿ. ನನಗ ಆ ಭರವಸೆ ಅದ. ಆಶಾ ಪ್ರತೀಕ್ಷಾ ಬೇಕಂಗ. ನನಗೆ ದಕ್ಕುದಿಲ್ಲ ಅಂತ ತಿಳ್ಕೊಂಡು ಕೆಲಸನೇ ಬಿಡಬಾರದು. ಈ ವರ್ಷ ಬೆಳೆ ಹಾಳಾಯ್ತು ಅಂತ ತಿಳ್ಕೊಂಡು ಮುಂದೆ ಬಿತ್ತೋದೇ ಬಿಡಬಾರದು. ಆದ್ರೆ ಏನಾಯ್ತು, ಒಂದ್ ದಿವಸ ಫಲ ಸಿಕ್ಕೇ ಸಿಗ್ತದೆ.